ಸರಿ ದೀಪಾವಳಿ ಅಂತೂ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್. ನನಗೆ ಒಂದು ಅಡುಗೆನೂ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಪ್ಲೇಟ್ ದೀಪನ ಎತ್ತಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಡ, ಎಲ್ಲ ನಾನೇ ಕ್ಲೀನ್ ಮಾಡ್ತೀನಿ ಬಿಡು. ಸೊ ಮುದ್ದೆ, ಬಸ್ಸಾರು, ಹೀರೆಕಾಯಿ ಪಲ್ಯ ಮಾಡಿದ್ದೆ. ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. Good morning everyone. First time ನನ್ನ ಚಾನಲಲ್ಲಿ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So let's start the video. ಹಬ್ಬ ಅಂದ್ರೇ ಒಂಥರ ಖುಷಿ ಅಲ್ವಾ? ಈ ಸರಿ ದೀಪಾವಳಿ ಅಂತೂ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲು. ನನ್ನ ಫುಲ್ ಫ್ಯಾಮಿಲಿ ನಮ್ಮ ಜೊತೆ ಇದ್ದರು ಈ ಸರಿ. ಸೊ ನಿನ್ನೆ ಎಲ್ಲರೂ ಹೋಗಿದ್ದಾರೆ, ಮನೆ ಫುಲ್ಲು ಖಾಲಿ ಖಾಲಿ, ಸಿಕ್ಕಾಪಟ್ಟೆ ಬೋರ್ ಆಗ್ತಾಯಿದೆ. ನಾನು ಒಬ್ಬಳೇ ಇರೋದು ಬೇರೆ. ಸೊ ಸಿಂಪಲಾಗಿ ಉಪ್ಪಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಯೂಶ್ವಲಿ ಉಪ್ಪಿಟ್ಟು ಅಂದರೆ ನನಗಿಷ್ಟ ಇಲ್ಲ ನನಗಿಷ್ಟ ಇಲ್ಲ ಅಂತ ಹೇಳೋರೇ ಜಾಸ್ತಿ. ಅದರಲ್ಲೂ ನಮ್ಮ ಮನೆಗೆ ಎಲ್ಲರಿಗೂ ಉಪ್ಪಿಟ್ಟು ಇಷ್ಟ. ನಮ್ಮ ಅಪ್ಪ ಮಾಡೋದಂದರೆ ಸಿಕ್ಕಾಪಟ್ಟೆ ಸ್ಪೆಷಲ್ಲು, ಅದರಲ್ಲೂ ಅವರೆಕಾಳು ಉಪ್ಪಿಟ್ಟಂತೂ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಉಪ್ಪಿಟ್ಟು ಮಾಡೋದಂದರೆ ತುಂಬ ತುಂಬಾ ಸುಲಭ. ಅದಕ್ಕೇನು ಬೇಕಿಲ್ಲ, ತರಕಾರಿ ಹಾಕಿದ್ರೆ ಓಕೆ ಫೈನ್, ಇಲ್ಲ ಅಂದ್ರೂ ಹಾಗೆ ಮಾಡ್ಬೋದು. ಒಂದು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಇದ್ದರೆ ಸಾಕು, ಈಸಿಯಾಗಿ ಉಪ್ಪಿಟ್ಟಾಗುತ್ತೆ. ಆನಿಯನ್ನು, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡಿದ್ದಾಯಿತು. ಇವಾಗ ಉಪ್ಪಿಟ್ಟು ರೆಡಿ ಮಾಡೋಣ. ಆ್ಯಕ್ಚುಲಿ ನನ್ನ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಅಡುಗೆನೂ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಸೊ ಅದಾದಮೇಲೆ ಒಂದೊಂದೇ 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 ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದು. ಯಾರಿಗಾದ್ರೂ ನಂಗೆ ತಿಂಡಿನೇ ಮಾಡೋದಕ್ಕೆ ಬರಲ್ಲ ಅಂತ ಹೇಳೋರಿಗೆ ಇವತ್ತು ನಾನು ಉಪ್ಪಿಟ್ಟು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಹಚ್ಕೊಂಡಿದ್ದಂಥ ಆನಿಯನ್ನು, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕಬೇಕು. ಅದಕ್ಕೊಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರೋವರೆಗೂ ಬಿಡಬೇಕು. ಬಿಟ್ಟಾದಮೇಲೆ ಒಂದು ಗ್ಲಾಸ್ ಅಥವಾ ಒಂದು ಬೌಲಲ್ಲಿ ರವೆ ಹಾಕಿದ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು ಸ್ವಲ್ಪ ಅದಾದಮೇಲೆ ಒಂದು 5ರಿಂದ 10 ನಿಮಿಷ ಹಂಗೆ ಬಿಟ್ಟರೆ ಉಪ್ಪಿಟ್ಟು ರೆಡಿ. ಓಕೆ, ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಮನೆಗೆ ಸಾಮಾನು, ದಿನಸಿ ಸಾಮಾನು ತರೋದಿದೆ, ಶಾಪಿಂಗ್ ಹೋಗೋಣ. ಅದಕ್ಕೆ ನಂಗೆ ಗೊತ್ತಿಲ್ಲ ಅಲ್ಲೆಲ್ಲ ರೆಕಾರ್ಡ್ ಮಾಡಲಿಕ್ಕಾಗುತ್ತಾ ಆಗಲ್ಲ ಅಂತ.
ದಿನಸಿ ಸಾಮಾನೆಲ್ಲ ತಂದಿಟ್ಟಿದ್ದಾಯಿತು. ಆ್ಯಕ್ಚುಲಿ ನಿನ್ನೆ ದೀಪಾವಳಿಗೆ ಹಬ್ಬಕ್ಕೆ ಕಾವ್ಯ ಅವ್ರ ಮನೆಗೆ ಹೋಗಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಇವಾಗ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಈ ಡ್ರೆಸ್ನ ನೀವೆಲ್ಲ ನನ್ನ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ. ಇನ್ನೂ ಯಾರಾದರೂ ಈ ವಿಡಿಯೋ ನೋಡಿಲ್ಲ ಅಂತ ಅಂದರೆ ಆ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಎಲ್ಲ ರೆಡಿ ಆದಮೇಲೆ ಈ ಥರ ನನ್ನ ಔಟ್ಫಿಟ್ ಕಾಣಿಸ್ತಾ ಇದೆ.
ನಾನು ಟಿವಿ ನೋಡಲಿಲ್ಲ ಇವತ್ತು ಬೆಳಗ್ಗೆ. ತಾತ ಯಾವ ಟಿವಿ ನೋಡ್ತೀಯ, ಮಲ್ಕೊ ನೀನು ಸುಮ್ಮನೆ ಅಂತ ಬೈದ್ರು.
ಸೊ ಅಲ್ಲಿಂದ ಹಬ್ಬ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ತುಂಬ ಲೇಟಾಗೋಗಿತ್ತು. ನನ್ನ ವೀಡಿಯೋ ಇದು ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಆಗ್ತಾಯಿದೆ. ಇಲ್ಲಿ ಹೋಮ್ವರ್ಕ್, ಹುವಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಹೋಮ್ವರ್ಕ್ ಮಾಡೆ ಅಂತಂದರೆ ಇಲ್ಲ ನಾನು ಟಿವಿ ನೋಡಬೇಕು ಅಂತ ಹೇಳ್ಬಿಟ್ಟು ಅವಳದೇ ಸ್ಟೋರಿ ಹೇಳ್ತಿದ್ದಾಳೆ, ನಾನು ಬೆಳಗ್ಗೆಯಿಂದ ಟಿವಿ ನೋಡಿಲ್ಲ ಅಂತ. ಸೊ ಹಂಗೂ ಹಿಂಗೂ ಮಾಡಿ ಫೈನಲಿ ಕುತ್ಕೊಂಡ್ಲು ಹೋಮ್ವರ್ಕ್ ಮಾಡಲಿಕ್ಕೆ. ನನಗಂತೂ ಎಷ್ಟೇ ಟಯರ್ಡ್ ಆಗಿದ್ದರೂ ಹುವಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಫುಲ್ ರಿಲ್ಯಾಕ್ಸ್ ಆಗಿಬಿಡುತ್ತೆ. ರಾತ್ರಿ ಊಟಕ್ಕೆ ಹೀರೆಕಾಯಿ ಮತ್ತು ಬೇಳೆ ಹಾಕಿ ಬಸ್ಸಾರು ಮಾಡೋಣ ಅಂತ ಇಲ್ಲಿ ಹೀರೆಕಾಯಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಿನ್ನೆ ತಂದಿದ್ದ ದಿನಸಿ ಸಾಮಾನೆಲ್ಲ ಜೋಡಿಸೇ ಇರಲಿಲ್ಲ, ಅದು ಹಾಗೆ ಇತ್ತು. ಸೊ ಹಾಗೆ ಜೋಡಿಸ್ಕೊಂಡು ಅಡುಗೆನೂ ಮಾಡ್ತಾಯಿದ್ದೆ. ಹುವಿ ಏನು ಮಾಡ್ತಾಳೆ ಗೊತ್ತಾ, ಎಲ್ಲದಕ್ಕೂ ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ, ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾಳೆ. ಬಟ್ ಒಂದು ಕೆಲಸ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿ ಒಂದು 10 ಕೆಲಸ ನನಗೆ ಅಡಿಷ್ನಲಾಗಿ ಕೊಟ್ಟು ಹೋಗ್ತಾಳೆ. ಸೊ ಇಲ್ಲೂ ಹಂಗೆ ನಿನ್ನೆ ಹಚ್ಚಿರೋ ದೀಪ ಎಲ್ಲ ತೊಗೊಂಡು ಬಂದು ಎತ್ತಿಡ್ತೀನಿ ಅಂತ ಬಂದಳು. ಅದಾದಮೇಲೆ ಬಂದು ಫುಲ್ ಪ್ಲೇಟ್ ದೀಪನ ಎತ್ತಾಕ್ಬಿಟ್ಟು ಎಲ್ಲ ಒಡೆದಾಕಿದ್ಲು. ನಿಮ್ಮನೇಲೂ ಇದೇ ಥರ ಮಕ್ಕಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಹೇಳ್ತಾಳೆ, ಇಲ್ಲ ಮಮ್ಮಿ ನೀನೇನು ಕ್ಲೀನ್ ಮಾಡಬೇಡ, ಎಲ್ಲ ನಾನೇ ಕ್ಲೀನ್ ಮಾಡ್ತೀನಿ ಬಿಡು ಅಂತ ಅವಳೇ ಕ್ಲೀನ್ ಬೇರೆ ಮಾಡ್ತಾ ಇರ್ತಾಳೆ. ಎಲ್ಲ ಕ್ಲೀನ್ ಮಾಡಿ, ಆ್ಯಕ್ಚುಲಿ ನಮ್ಮ ಮನೇಲಿ ಎವ್ರಿ ಡೇ ಮುದ್ದೆ ಮಾಡಲೇಬೇಕು, ಮುದ್ದೆ ಇದ್ದೇ ಇರುತ್ತೆ. ಸೊ ಮುದ್ದೆ, ಬಸ್ಸಾರು, ಹೀರೆಕಾಯಿ ಪಲ್ಯ ಮಾಡಿದ್ದಾಯಿತು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಬರ್ತೀನಿ. Thank you friends.